Hi friends, welcome back to my YouTube channel. ಇವತ್ತು ನಿಮ್ಮನ್ನೆಲ್ಲನೂ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವುದಪ್ಪ ದೇವಸ್ಥಾನ ಅಂದರೆ ನೋಡಿದರೆ ಗೊತ್ತಾಗಿರುತ್ತೆ, nanjangudu ಕರ್ಕೊಂಡು ಹೋಗ್ತಾ ಇದ್ದೀನಿ, ಶ್ರೀಕಂಠೇಶ್ವರ ದೇವಸ್ಥಾನ. ನಾವು ಗೃಹ ಪ್ರವೇಶಕ್ಕೆ ಹೋಗಿದ್ವಲ್ಲ, ಅಲ್ಲಿ ಒನ್ ಡೇ ಟೈಮ್ ಇತ್ತು, ನೆಕ್ಸ್ಟ್ ಡೇ ಸಂಡೇ ಫಂಕ್ಷನ್ ಇತ್ತು. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳ್ಬಿಟ್ಟು ಹೋಗಿದ್ವಿ. ನೋಡಿ ಇಲ್ಲಿ ಎಷ್ಟೊಂದು ಕಂಬಗಳಿದೆ. ಇದಕ್ಕೆ ತುಂಬ ಪುರಾತನವಾದಂಥ ಇತಿಹಾಸನೇ ಇದೆ ಇದಕ್ಕೆ. ಇಲ್ಲಿ ಸಾವಿರಗಿಂತ ಹೆಚ್ಚು ಕಂಬಗಳನ್ನ ಹೊಂದಿದೆ. ಇದು Karnataka ದ ಅತಿ ದೊಡ್ಡ ದೇವಸ್ಥಾನ ಅಂತಲೂ ಹೇಳ್ತಾರೆ. ನೋಡಿ ಅಲ್ಲಿ ಸುತ್ತ ಈ ಥರ ದಿಗ್ಬಾಲಕರು ಅಂತ ಹೇಳ್ತಾರಲ್ಲ, ಆ ಥರ ಇಟ್ಟಿದ್ದಾರೆ. ನಾವು ಹೋಗಿದ್ದ ಟೈಮು ಕ್ಲೋಸಿಂಗ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ರಶ್ ಕಡಿಮೆನೇ ಇತ್ತು. ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬ ರಶ್ ಇರುತ್ತೆ, ಕ್ಯೂನಲ್ಲಿ ನಿಲ್ಲಬೇಕು ಅಂತ ಅಂದ್ಕೊಂಡು ಹೋಗಿದ್ವಿ. ಬಟ್ ಇಲ್ಲಿ ಬೇಗನೆ ದರ್ಶನ ಆಯಿತು, ಒಂದು ಫೈವ್ ಟೆನ್ ಮಿನಿಟ್ಸಲ್ಲೇ ದರ್ಶನ ಆಯಿತು. ಇದು ಕ್ಲೋಸಿಂಗ್ ಟೈಮ್ ಏನಪ್ಪ ಅಂದರೆ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಇರುತ್ತೆ. ಆಮೇಲೆ ಮಧ್ಯಾಹ್ನ ಒಂದು ಗಂಟೆಗೆ ಕ್ಲೋಸ್ ಆದರೆ ನಾಲ್ಕು ಗಂಟೆಗೆ ಓಪನ್ ಆಗೋದು. ನಾಲ್ಕು ಗಂಟೆಯಿಂದ ರಾತ್ರಿ ಎಂಟೂವರೆ ತನಕ ಓಪನ್ ಇರುತ್ತೆ. ನೋಡಿ ಅಲ್ಲಿ ವೀಡಿಯೋ ಅಲೋ ಇರಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ಭಯದಲ್ಲೇ ವೀಡಿಯೋ ಮಾಡಿಕೊಂಡೆ. ಬೆಣ್ಣೆ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಿ ನೋಡಿ ಮಕ್ಕಳೆಲ್ಲ ಅಲ್ಲಿ ಕಟ್ಟೆ ಥರ ಇತ್ತು, ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆಯೇ ನಾವು ಹೋಗಿದ್ದ ಟೈಮಿಗೆ ಇನ್ನೇನು ಕ್ಲೋಸಿಂಗ್ ಆಗ್ತಾಯಿತ್ತು, ಹಾಗಾಗಿ ಬೇಗ ಬೇಗನೆ ದರ್ಶನ ಮಾಡಿಕೊಂಡು ಹೊರಗೆ ಹೊರಟ್ವಿ. ಇಲ್ಲಿ ಶಾರದಾಂಬೆ ದೇವಸ್ಥಾನ ಇತ್ತು ಒಳಗಡೆನೆ, ಹಾಗೆ ಅಲ್ಲಿಗೂ ಒಂದು ಕೈ ಮುಕ್ಕೊಂಡು ಹೊರಟ್ವಿ. ಇಲ್ಲಿ ನೋಡಿ ನಮ್ಮ ಮಕ್ಕಳು ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು, ಬರೀ ಹಾಯ್ ಹೇಳೋದೇ ಆಗುತ್ತೆ. ಬಿಸಿಲಂತೂ ಎಷ್ಟು ಬಿಸಿಲಿತ್ತು ಅಂದರೆ ನಮಗೆ ತಡ್ಕೊಳಕ್ಕಾಗದೇ ಇರೋಷ್ಟು ಬಿಸಿಲಿತ್ತು, ತುಂಬಾ ಬಿಸಿಲಿತ್ತು. ನೆಲಕ್ಕೆ ಕಾಲಿಡೋಕೆ ಆಗ್ತಾನೆ ಇರಲಿಲ್ಲ, ಅಷ್ಟೊಂದು ತುಂಬ ಸುಡು ಬಿಸಿಲಿತ್ತು. ಹಾಗೆಯೇ ಇಲ್ಲಿ ನೋಡಿ ಸುತ್ತ ಹೊರಗಡೆ ಯಾವ ಥರ ಇದೆ ಅಂತ ಕೆತ್ತನೆಗಳಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಆವಾಗಿನ ಕಾಲದ ದೇವಸ್ಥಾನ ಆಗಿರೋದ್ರಿಂದ. ಇಲ್ಲಿ ಒಂದು ಬಿಲ್ಪತ್ರೆ ಮರ ಇತ್ತು, ತುಂಬಾ ಚೆನ್ನಾಗಿ ಬಿಸಿಲಲ್ಲೂ ನೋಡಿ ಎಷ್ಟು ಚೆನ್ನಾಗಿ ಹಚ್ಚ ಹಸಿರಾಗಿದೆ. ಹಾಗೆ ಒಳಗಡೆಯಿಂದ ಗೋಪುರ ಆ ಥರ ಕಾಣುತ್ತೆ. ಈಗ ನೆಕ್ಸ್ಟ್ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನೋಡಿ ಈ ಥರ ಕಾಣುತ್ತೆ ಹೊರಗಡೆಯಿಂದ ದೇವಸ್ಥಾನ. ಹಾಗೆಯೇ ಇನ್ನೇನು ಪ್ರಸಾದದ ಟೈಮ್ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಪ್ರಸಾದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ರಸಾದಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ ಎಲ್ಲ ಕ್ಯೂನಲ್ಲಿ. ತುಂಬ ಏನು ರಶ್ ಇರಲಿಲ್ಲ, ಪ್ರಸಾದಕ್ಕೂ ಫ್ರೀನೇ ಇತ್ತು. ಹಾಗೆಯೇ ನೋಡಿ ಎಲ್ಲರೂ ಪ್ರಸಾದ ತಿನ್ಕೊಂಡು ಹಾಗೆಯೇ ಹೊರಗಡೆ ಬಂದ್ವಿ. ಹೊರಗಡೆ ಬಂದಮೇಲೆ ಇನ್ನೇನು ನಮ್ಮದೆಲ್ಲ ಒಂದು ಫ್ಯಾಮಿಲಿ ಫೋಟೋ ಇರುತ್ತಲ್ವ, ಹೋಗಿದ್ದವ್ರದ್ದೆಲ್ಲ ಒಂದು ಇಷ್ಟು ಜನ ಹೋಗಿದ್ವಿ, ಫ್ಯಾಮಿಲಿ ಫೋಟೋ ತಗೊಂಡು ಅಲ್ಲಿಂದ ಹೊರಟ್ವಿ. ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and comment. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಟು my.